19ರಲ್ಲಿ ಲಿಂಗಾಯತರಾದರು. ಅದು
19ಅಲ್ಲ ಸರ್, ಲಿಂಗಾಯತ.
2019.
2019.
2019ರಲ್ಲಿ ಲಿಂಗಾಯತರಾದರು. ಅವರು ಸುಮಾರು 90 ವರ್ಷಗಳ ಕಾಲ ಮಠದ ಒಂದು ಜವಾಬ್ದಾರಿ ಹೊತ್ಕೊಂಡು ಇವತ್ತು ಇಡೀ ಕರ್ನಾಟಕಕ್ಕೆ, ಕರ್ನಾಟಕ ಅಲ್ಲ, ದೇಶ ವಿದೇಶಗಳಲ್ಲೂ ಸಹ ಅವರಲ್ಲಿ ಓದಿರೋಂಥವ್ರು ಒಳ್ಳೊಳ್ಳೆ ವಿದ್ವಾಂಸರಾಗಿದ್ದಾರೆ. ಇವತ್ತು ಅವರು 111 ವರ್ಷ ಅದು ಬದುಕಿದ್ದಾರೆ ಅಂದರೆ ನಿಜವಾಗ್ಲೂ ನಂಬೋಕೆ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಅವರಿಗೆ ದಾಸೋಹ ದಿನ ಅಂತ ಒಂದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ವೀರಶೈವ ಲಿಂಗಾಯತರ ಆಫೀಸಲ್ಲಿ ಚಿಕ್ಕಬಾಣಾವರದಲ್ಲಿ ಒಂದು ದಾಸೋಹ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉತ್ತರ ಕರ್ನಾಟಕ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಶಿವಕುಮಾರ್ ಮೇಟಿ ಅವರು ಬಂದಿದ್ದಾರೆ. ಅವರಿಗೆ ನಿಮಗೆ ಸ್ವಾಗತ ಕೋರ್ತೀನಿ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂಥ ಅಶೋಕ್ ಪಾಟೀಲ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸಹ ಸ್ವಾಗತವನ್ನು ಕೋರ್ತೀನಿ. ಮತ್ತು ನಮ್ಮ ರಾಜ ಮಲ್ಲಿಕಾರ್ಜುನ ಅವರು ಸಹ ಬಂದಿದ್ದಾರೆ. ಅವರಿಗೆ ಸಹ ನಾವು ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ಪರಮೇಶ್ವರ್ ಬಂದಿದ್ದಾರೆ, ಮತ್ತು ರವಿ ಅವರು, ವಿರೂಪಾಕ್ಷ ಶೆಟ್ಟಿ ಅವರು, ಮತ್ತು ನಮ್ಮ ಆಲೂರವರು, ಮತ್ತು ಶ್ರೀಮತಿ ಇವರು ಹೊಟ್ಟೆಯವರು, ಮಿಸಸ್ ಅವರು, ಮತ್ತು ಇವರು ಬಂದಿದ್ದಾರೆ. ನಮ್ಮ ವೀರಭದ್ರ ಅವರು ನಮ್ಮ ಸಂಘದ ನಿರ್ದೇಶಕರು. ಅವರು ಬೆಳಗಿಂದ ಇವತ್ತೆಲ್ಲ ನಮ್ಮ ಕಾರ್ಯಕ್ರಮನ ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇವತ್ತು ನಾವು ಯಾಕಪ್ಪ ಅವ್ರದ್ದು ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ, ಈ ಥರ ಸ್ವಾಮಿಗಳು ಎಲ್ಲೂ ಸಿಗಲ್ಲ. ಯಾಕಂತಂದರೆ 111 ವರ್ಷ ಅವರು ಬಾಳ್ಕಿ 90 ವರ್ಷಗಳ ಕಾಲ ಅವರು ಮಠದ ಸೇವೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ನಿಜವಾಗ್ಲೂ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು. ಮತ್ತು ಹಾಗಾಗಿ ಇವತ್ತು ಈ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಮತ್ತು ಇವತ್ತು ಅವರಿಗೆ ಒಂದು ದಾಸೋಹ ದಿನವನ್ನು ಆಚರಣೆ ಮಾಡಲಿಕ್ಕೆ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಇವರು ಕೇವಲ ಒಂದು ತುಮಕೂರು ಡಿಸ್ಟ್ರಿಕ್ಟ್ ಮಾತ್ರ ಇತ್ತು. ಈಗ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲೂ ಸಹ ಅವರನ್ನು ಪೂಜೆ ಮಾಡ್ತಂಥ ದಿನ ಇವತ್ತು. ಹಾಗಾಗಿ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ತಾವೆಲ್ಲರೂ ಆಗಮಿಸಿದ್ದೀರ, ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇವತ್ತು ಒಂದು ಕಾರ್ಯಕ್ರಮ ಚೆನ್ನಾಗಿ ಅಂತ ನಾನು ಆಶಿಸ್ತೇನೆ. ಮೇಟಿ ಸರ್.